Jungle. Audio Jungle.
Shri N Siddappa Ramappa Dambal, Shri MUSS ದ್ವಿತೀಯ.
ಕನ್ನಡ ಸಂಘದ ಕಾರ್ಯದರ್ಶಿ. ನಾವು ಇಂದು ಕನ್ನಡ ಸಂಭ್ರಮಾಚರಣೆ ಅಂಗವಾಗಿ ನಮ್ಮ ಕವಿಪ್ರನಿ ಕಲಾವಿದರಿಂದ ಸಂಪೂರ್ಣ ರಾಮಾಯಣ ನಾಟಕದ ಆಯ್ದ ಭಾಗಗಳನ್ನು ನಡೆಸಿಕೊಡ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ನಮ್ಮ ಕವಿಪ್ರನಿಯ ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಬಂದಿದ್ದಾರೆ. ನಮ್ಮ ಸಂಘದ ಅಧ್ಯಕ್ಷರಾದ ಶ್ರೀ SV Manjunath sir, ನಿರ್ದೇಶಕರು ಯೋಜನೆಗಳು, ಅವರು ಬಂದು ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಟ್ಟಿದ್ದಾರೆ ಇವತ್ತು. ಅವರಿಗೆ ನನ್ನ ಆಭಾರಿ. ಈಗ ಅನುಮತಿ ಕೊಟ್ಟಂತಹ ನಮ್ಮ ಪೋಷಕರು, ಕನ್ನಡ ಸಂಘ ಅವರಾದಂತಹ ವ್ಯವಸ್ಥಾಪಕ ನಿರ್ದೇಶಕರು ಕವಿ ಪ್ರಣಿನಿ ಶ್ರೀ ಪಂಕಜ್ ಕುಮಾರ್ ಪಾಂಡೆ ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಂತಹ ನಮ್ಮ ನಿರ್ದೇಶಕರು, ಆಡಳಿತ ಹಾಗೂ ಮಾನವ ಸಂಪನ್ಮೂಲರಾದಂತಹ ವಿಜಯ್ ಸರ್, ವಿಜಯ್ BP sir ಅವರಿಗೂ ವಂದನೆಗಳನ್ನು ಅರ್ಪಿಸುತ್ತೇನೆ. ಹಣಕಾಸು ಆದಂತಹ ಶ್ರೀ ಗಂಗಾಧರ್ ಸರ್ ಅವರು ಬಂದಿದ್ದರು, ಅವರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ರಾಜ್ಯೋತ್ಸವದ ಅಂಗವಾಗಿ ನಾವು ಇವಾಗ ಕನ್ನಡ ಸಂಭ್ರಮಾಚರಣೆ ಅಂತೇಳಿ ವರ್ಷ ಇಡೀ ಮಾಡಬೇಕಲ್ಲ, ಅದಕ್ಕಾಗಿ ಸಂಭ್ರಮಾಚರಣೆ ಅನ್ನೋ ಹೆಸರಿನಲ್ಲಿ ಮಾಡ್ಕೊಳ್ತೇವೆ.
ಪ್ರಶಸ್ತಿ ಸರ್.
ನಾವು ಹಿಂದೆ ಇವಾಗ ರಾಜ್ಯೋತ್ಸವದ ಅಂಗವಾಗಿ ಕೆಲವು ಸ್ಪರ್ಧೆಗಳನ್ನು ನಡೆಸಿದ್ವಿ. ಜಾನಪದ ಗೀತೆಗಳು, ದೇಶಭಕ್ತಿ ಗೀತೆ ಹಾಗೂ ಸ್ಪೋರ್ಟ್ಸನ್ನು ನಡೆಸಿದ್ವಿ, ಆಟಗಳನ್ನು ನಡೆಸಿದ್ವಿ. ಅದರಲ್ಲಿ ಏನು ಗೆದ್ದವರಿಗೆ ನಾವು ಇವತ್ತು ಬಹುಮಾನಗಳನ್ನು ಕೂಡ ಕೊಡ್ತಾ ಇದ್ವಿ.
ಎಷ್ಟು ಜನ
ಭಾಗವಹಿಸಿ ಗೆದ್ದಿದ್ದಾರೆ. ಹಾಗೂ ಎಲ್ಲ ಸ್ಪರ್ಧಿಗಳಿಗೂ, ಭಾಗವಹಿಸಿದವರಿಗೆ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ. ಸಂಘದ ಪರವಾಗಿ ಸರ್ಟಿಫಿಕೇಟ್.